ಸದ್ಧರ್ಮ ಬಂಧುಗಳೇ, ಎದ್ದೇಳ್ರಿ. ಜೈನ ಧರ್ಮದ ಶಂಖನಾದ ಸಲುವಾಗಿ, ಜೈನ ಧರ್ಮ ಜೈಘೋಷ ಸಲುವಾಗಿ, ಜೈನ ಧರ್ಮ ಕ್ರಾಂತಿ ಸಲುವಾಗಿ, ಜೈನ ಧರ್ಮದ ಅನೇಕ ಬೇಡಿಕೆ ಸರ್ಕಾರದಿಂದ ಪೂರೈಸುವ ಸಲುವಾಗಿ, ಜೈನದ ಬಡವರ ಮಕ್ಕಳಿಗೆ, ಜೈನ ಧರ್ಮದ ಅನೇಕ ಮಹಿಳಾ ವರ್ಗರೇ, ಅನೇಕ ಇದ್ದಂಥ ಸಾಮಾನ್ಯ ಕುಟುಂಬಕ್ಕೆ ಸಹಾಯ ಸಹಕಾರ ಆಗಲಿ ಅಂತೇಳಿ ಒಂದು ಮಹತ್ವವಾದಂಥ 8ನೇ ತಾರೀಕು ಅಥಣಿ ತಾಲೂಕಿನ ದರೂರು ಗ್ರಾಮದಿಂದ ಒಂದು ಬೈಕ್ ರ್ಯಾಲಿ ಆಯೋಜನೆ ಮಾಡ್ತಾ ಇದೆ. ಆ ಬೈಕ್ ರ್ಯಾಲಿದಲ್ಲಿ ಈಗ ನೂರಾರು ಕಾರ್ಯಕರ್ತರು ತಮ್ಮ ನಾಮವನ್ನು ನೋಂದಣಿ ಮಾಡಿದ್ದಾರೆ. ಅಥವಾ ಅಥಣಿ ತಾಲೂಕದವರು ಎಷ್ಟು ಊರುಗಳು ಅದಾವು, ಅದ ಹೆಸರು ಹೇಳೋದು ಕಷ್ಟ ಇದೆ. ಆದ ಕಾರಣ ಎಲ್ಲ ಊರು ಶ್ರಾವಕ ಶ್ರಾವಕಿಯರು, ಪ್ರತಿ ಒಬ್ಬರು ಯುವಕರು, ಇದು ಒಮ್ಮೆ ಸಮಯ ಬಂದಿದೆ, ಈ ಸಮಯವನ್ನು ಕಳ್ಕೊಬೇಡ್ರಿ. ಪ್ರತಿ ಒಬ್ಬರು ಕರೆಕ್ಟ್ 9:30ಗೆ ದರೂರು ಊರದಲ್ಲಿ ಅಲ್ಲೆಲ್ಲರೂ ಜಮಾಯಿಸಬೇಕು. ಪ್ರತಿಯೊಬ್ಬರ ಇದ್ದಂಥ ಬೈಕದಲ್ಲಿ ಒಂದು ಧ್ವಜವನ್ನು ಕಟ್ಕೊಂಡು ವಿಶಾಲ ವಿರಾಟನ ಭೂತೋನ ಭವಿಷ್ಯತಿ ಅಂತಾದ ಬೈಕ್ ರ್ಯಾಲಿ ಮಾಡಿ ಒಂದು ಯಶಸ್ವಿ ಕಡೆ ಬರ್ರಿ. ಮತ್ತು ಬೈಕ್ ರ್ಯಾಲಿ ಮುಖಾಂತರ ಯುವಕರು ಬೈಕ್ ರ್ಯಾಲಿ ಮುಖಾಂತರ ಐನಾಪುರ ಗ್ರಾಮಕ್ಕೆ ಕರೆಕ್ಟ್ 10:30 ತನಕ ಇಲ್ಲಿ ಟಚ್ ಆಗ್ರಿ. ಇಲ್ಲಿ ಬೈಕ್ ರ್ಯಾಲಿ ಜೊತೆಗೆ ತಾವು ಸಹಭಾಗಿ ಆಗ್ರಿ. ಇಲ್ಲಿಂದಿದ್ದಂಥ ಮಹಾ ವಿರಾಟ್ ಮಹಾ ವಿಶಾಲ ಶೋಭಾಯಾತ್ರದಲ್ಲಿ ಸಾಮೀಲಾಗಿ ಜೈನ ಸಮಾವೇಶ, ಭಟ್ಟಾರಕ ಸಮಾವೇಶ, ಹೆಣ್ಮಕ್ಕಳದ ಮಹಿಳಾ ಮಂಡಳದ ಸನ್ಮಾನ ಮಹಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊರಿ. ನಾವು ಇನ್ನು ಸಮಾಜ ಕಲ್ಯಾಣ ಮಾಡುವಂಥ ಸಂದರ್ಭ ಬಂದಿದೆ. ಏನಾವರೆಗೆ ನಾವು ಪಂಚಕಲ್ಯಾಣಾದಿ ಮುಂತಾದ ಕಾರ್ಯಕ್ರಮದಲ್ಲಿ ಸಾಕಷ್ಟು ತವ ಧನ ಸಹಾಯ ಮಾಡಿದರೆ, ಇಲ್ಲಿ ಧನ ಸಹಾಯ ಮಾಡೋದು ಅವಶ್ಯಕತೆ ಇಲ್ಲ, ಇಲ್ಲಿ ಸಮಯ ಸಹಾಯತ ಮಾಡೋದು ಅವಶ್ಯಕತೆ ಇದೆ. ಪ್ರತಿಯೊಬ್ಬರು ಮನೆ ಮನೆಯಿಂದ ಎರಡೆರಡು ಮಂದಿ, ಎಷ್ಟು ಊರದಲ್ಲಿ ಎಷ್ಟು ಜನ ಇದ್ದಾರೋ ಪ್ರತಿಯೊಬ್ಬರು ಎರಡೆರಡು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ನಮ್ಮ ಆತ್ಮೀಯ ನಿವೇದನ. ಏನಾದರೆ ಮಾಹಿತಿ ಬೇಕಾದರೆ ಈ ರೈಲಿ ಸಂಬಂಧ ಅವರ ಸಪ್ತಸಾಗರಾದಂಥ ಗೌಡರು ಸಂಜಯ್ ನಾಡಗೌಡರು ಅವರು, ಅವ್ರ ನಂಬರು 8970131008. ಈ ನಂಬರ್ಗೆ ಸಂಪರ್ಕಿಸಿ ಮತ್ತು ಹೆಚ್ಚಿನ ಮಾಹಿತಿ ಅವರ ಮಾರ್ಗದರ್ಶನ ತಗೋಬೇಕಂತ ಹೇಳಿ, ನೀವು ಈ ಮೊಬೈಲ ಯಾರ್ಯಾರು ಕೇಳ್ತೀರಿ, ಪ್ರತಿಯೊಬ್ಬರು ಒಂದು ಕೆಲಸ ಮಾಡಬೇಕು, ಹತ್ತತ್ತು ಗ್ರೂಪ್ ಕಳಿಸ್ರಿ ಅಥಣಿ ತಾಲೂಕಾದಲ್ಲಿ. ಮತ್ತು ಯಾರ್ಯಾರ ಬರುವಂಥ ಭಾವನೆ ಆಗಿದೆ, ಒಬ್ಬೊಬ್ಬರು ಹತ್ತತ್ತು ಮಂದಿನ ತರುವಂಥ ಒಂದು ಸಂಕಲ್ಪನ ಮಾಡಿರಿ. ಮತ್ತು ಈ ಕೆಲಸ ಈ ಕಾರ್ಯದಿಂದ ನಿಮ್ಮ ಧರ್ಮಕ್ಕೆ, ನಿಮ್ಮ ಜೀವನಗೆ, ನಿಮ್ಮ ಪರಿವಾರಗೆ ಹಾಗೂ ಜೈನ ಸಂಸ್ಕೃತಿಗೆ ಹಾಗೂ ಜೈನ ಬರುವಂಥ ಭವಿಷ್ಯ ಉಜ್ವಲ ಆಗುತ್ತೆ ಹೇಳಿ ಎಲ್ಲರಿಗೆ ಆಶೀರ್ವಾದ. ಅಂತಿಮ ತಮ್ಮೆಲ್ಲರಿಗೆ ಪುನಃ ನಿವೇದನ, ಈ ವಿಡಿಯೋವ ಪ್ರತಿಯೊಂದು ಗ್ರೂಪ್ದಾಗ ಕಳಿಸ್ರಿ, ಈ ಪ್ರತಿಯೊಬ್ಬರು ಬೈಕ್ ರ್ಯಾಲಿದಲ್ಲಿ ಭಾಗವಹಿಸ್ರಿ ಅಂತೇಳಿ ಹೇಳಿ ತಮ್ಮೆಲ್ಲರಿಗೆ ಆಶೀರ್ವಾದಗಳು.